ಗೋಬಿಯಿಂದ ಸಿಂಪಲ್ ಆಗಿ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಗೋಬಿಯನ್ನು ತೊಳೆದು ಕಟ್ ಮಾಡಿ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಅರಶಿನ ಉಪ್ಪು ಹಾಕಿ ಅರ್ಧ ಗಂಟೆ ಇಡ್ತೇನೆ. ಆಮೇಲೆ ಅದನ್ನು ಚೆನ್ನಾಗಿ ತೊಳೆದು ನೀರು ತೆಗೆದು ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಒಂದು ಬಟಾಟೆ ಕೂಡ ತಗೊಂಡಿದ್ದೇನೆ. ಮಾಡಿದ ಕಾಲಿಫ್ಲವರ್ ಮತ್ತು ಬಟಾಟೆಯನ್ನು ಒಟ್ಟಿಗೆ ಹಾಕಿದ್ದೇನೆ. ಇದಕ್ಕೆ ಸ್ವಲ್ಪ ಅರಶಿನ, ಆಮೇಲೆ ಉಪ್ಪು ಹಾಕ್ತಾ ಇದ್ದೇನೆ. ಒಂದು ಚಮಚ ಗರಂ ಮಸಾಲ, ಒಂದು ಚಮಚ ಕೊತ್ತಂಬರಿ ಹುಡಿ, ಆಮೇಲೆ ಖಾರಕ್ಕೆ ತಕ್ಕ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಎಷ್ಟು ಬೇಕಷ್ಟು ಹಾಕಿದರೆ ಆಯಿತು. ಕಟ್ ಮಾಡಿದ ನೀರುಳ್ಳಿ ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಒಟ್ಟಿಗೆ ಸೇರಿಸಿ ಕಲಸುವ ಈಗ. ಆಮೇಲೆ ಒಂದು ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ, ಒಟ್ಟಿಗೆ ಸೇರಿಸಿದ್ದೇನೆ. ಈಗ ಒಗ್ಗರಣೆಗಿಡುವ ಎಣ್ಣೆ, ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಆಮೇಲೆ ಕರಿಬೇವು. ಈಗ ಕಲಸಿಟ್ಟ ಗೋಬಿ ಮತ್ತು ಬಟಾಟೆಯನ್ನು ಒಟ್ಟಿಗೆ ಹಾಕುವ. ಇದಕ್ಕೆ ನೀರು ಸೇರಿಸುವುದು ಬೇಡ, ನೀರು ಸೇರಿಸದೆ ಇದನ್ನು ಫ್ರೈ ಮಾಡಬೇಕು. ಗ್ಯಾಸನ್ನು ಸಿಮ್ಮಲ್ಲಿಟ್ಟು ಬೇಯಿಸಬೇಕು ಇದನ್ನು. ಗಂಜಿಗೆ ಚಪಾತಿಗೆಲ್ಲ ಒಳ್ಳೆಯದಾಗ್ತದೆ ಇದು. ಈಗ ಇದು ಬೆಂದಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ರುಚಿಕರವಾದ ಗೋಬಿ ಗೊಜ್ಜು ರೆಡಿಯಾಗಿದೆ ನೋಡಿ. ಎಷ್ಟು ಒಳ್ಳೆಯದಾಗ್ತದೆ ಗೊತ್ತುಂಟ.